ಎಲ್ಲರಿಗೂ ನಮಸ್ಕಾರ. Jdr jyothi vlogsಗೆ ಸ್ವಾಗತ. ಇವತ್ತು ನಾನು ಮಟನ್ ಕೈಮಾ ಉಂಡೆ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಬೇಕಾಗಿರೋ ಪದಾರ್ಥಗಳು: ಮೊದಲಿಗೆ ಮಟನ್ ಸಾಂಬಾರು ಪೌಡರ್, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕಡಲೆ, ತೆಂಗಿನಕಾಯಿ, ಶುಂಠಿ, ಚಕ್ಕೆ ಲವಂಗ ಪೌಡ್ರ್ ಮಾಡ್ಕೊಂಡಿದ್ದೀನಿ ನಾನು. ಚಕ್ಕೆ ಲವಂಗ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಜಾರ್ ತೊಗೊಂಡು ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ, ಕಡಲೆ ಹಾಕ್ಕೊತಾ ಇದ್ದೀನಿ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಶುಂಠಿ, ಬೆಳ್ಳುಳ್ಳಿ, ಎಡ್ದಿಟ್ಟಿರೋಂಥ ಬೆಳ್ಳುಳ್ಳಿ, ಚಕ್ಕೆ ಲವಂಗ ಪೌಡರ್ ಮತ್ತು ಖಾರದ ಪುಡಿ, ಮನೇಲೇ ಮಾಡಿಟ್ಟಿರುವಂಥ ಮಟನ್ ಸಾಂಬಾರು ಪೌಡರ್, ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊತಾ ಇದ್ದೀನಿ. ಇದು ಸಾಂಬಾರಿಗೆ, ಹಾಗಾಗಿ ನೀರು ಸ್ವಲ್ಪ ಹಾಕಿ ರುಬ್ಕೊತಾ ಇದ್ದೀನಿ. ನೈಸಿಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ರುಬ್ಕೊತಾ ಇದ್ದೀನಿ. ಆಯಿತು. ಈಗ ಈ ಥರ ನೈಸಿಗೆ ಪೇಸ್ಟ್ ಮಾಡಿದ್ದೀನಿ. ಒಂದು ಒಲೆ ಹಚ್ಚಿ ಒಂದು ಪಾತ್ರೆ ಇಡ್ತಾಯಿದ್ದೀನಿ. ಅಗ್ಲ ಬಾಯಿದೇ ಇಡಬೇಕು, ದೊಡ್ಡ ಪಾತ್ರೆ, ಏಕೆಂದರೆ ಕೈಮಾ ಉಂಡೆ ಎಲ್ಲ ನೀಟಾಗಿ ಬೇಯಬೇಕಲ್ಲ. ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾಯ್ದ ತಕ್ಷಣ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ಸ್ವಲ್ಪ ಬಾಡಿಸ್ಕೊಂಡು, ಈಗ ಮಟನಲ್ಲಿ ಕೊಟ್ಟಿರ್ತಾರಲ್ಲ ಕೈಮಾದಲ್ಲಿ 2 ಪೀಸ್ ಕೊಟ್ಟಿರ್ತಾರೆ, ಮೂಳೆ ಕೊಟ್ಟಿರ್ತಾರೆ, ಆ ಮೂಳೆ ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊಳ್ಳೋಣ. ಬಾಡಿಸಾದ್ಮೇಲೆ ರುಬ್ಬಿರುವಂಥ ಮಸಾಲೆ ಹಾಕ್ಕೊಂಡು ತಿರ್ಸ್ಕೊತಾ ಇದ್ದೀನಿ. ಈಗ ಮತ್ತೆ ಇದನ್ನು ಬಾಡಿಸಾದ್ಮೇಲೆ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಆ ಮಿಕ್ಸ್ ಮಾಡಿರೋ ಖಾರಕ್ಕೆ ಆ ನೀರು ಹಾಕಬೇಕು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಮುಚ್ಚಳ ಹಾಕ್ಬಿಡಿ. ಅದು ಸ್ವಲ್ಪ ಬೇಯ್ತಾ ಇರಲಿ ಚೆನ್ನಾಗಿ. ಈಗ ಒಂದು ಕಡೆ ಬೇಯ್ತಾ ಇದೆ. ಈಗ ಕೈಮಾ ಉಂಡೆಗೆ ಏನೇನು ಬೇಕು ನೋಡ್ಕೊಳ್ಳೋಣ. ಕೈಮಾ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಕಡಲೆ ಪುಡಿ, ಬೆಳ್ಳುಳ್ಳಿ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಈರುಳ್ಳಿ, ಮೊಟ್ಟೆ, ಚಕ್ಕೆ ಲವಂಗ ಪೌಡ್ರು, ಮೆಣಸು, ಶುಂಠಿ. ಈಗ ಒಂದು ಜಾರ್ ತೊಗೊಂಡು ಜಾರಿಗೆ ತೆಂಗಿನಕಾಯಿ ತುರಿ, ಶುಂಠಿ, ಕಾಳು ಮೆಣಸು, ಬೆಳ್ಳುಳ್ಳಿ, ಎಡ್ದಿಟ್ಟಿರೋಂಥದ್ದು, ಈರುಳ್ಳಿ, ಖಾರದ ಪುಡಿ 2 ಸ್ಪೂನು, ಚಕ್ಕೆ ಲವಂಗ ಪೌಡ್ರು, ನಾನು ಚಕ್ಕೆ ಲವಂಗ ಪೌಡ್ರು ಮಾಡಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ಈಗ ಇಷ್ಟನ್ನು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಅದು ಕೈಮಾ ಉಂಡೆ ಉಪ್ಪಿಡಿಬೇಕಲ್ಲ, ಅದಕ್ಕೆ ಬೇರೆ ಉಪ್ಪು ಹಾಕ್ಕೊಬೇಕು. ಈಗ ನೀರು ಹಾಕ್ತಿ ರುಬ್ಕೊಳ್ಳೋಣ. ನೀರು ಬೇಡ, ಹಾಗೆ ರುಬ್ಕೊಳ್ಳೋಣ. ಏಕೆಂದರೆ ಅದು ನೀರು ಹಾಕ್ಬಾರ್ದು, ಗಟ್ಟಿಯಾಗಿರ್ಬೇಕು, ತೆಳ್ಳೆ ಆಗಬಾರ್ದು. ಈಗ ಸ್ವಲ್ಪ ರುಬ್ಕೊಂಡು ಸ್ವಲ್ಪ ರುಬ್ಬಾಗಿದೆ. ಈಗ ಕೈಮಾ ಹಾಕ್ಕೊತಾ ಇದ್ದೀನಿ. ಈಗ ಕೈಮಾ ಹಾಕ್ಕೊಂಡು ಒಂದು 2 ರೌಂಡ್ ಸುಮ್ಮನೆ ಹಾಗೆ ಹೀಗೆ ಈ ಥರ ಆಫ್ ಮಾಡೋದು ಆನ್ ಮಾಡೋದು ಮಾಡಿದರೆ ಸಾಕು. ನೋಡಿ, ಈ ಥರ ಆದರೆ ಸಾಕು. ಈಗ ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ ಎಲ್ಲನೂ ಜಾರಿಂದ. ಈಗ ಜಾರಿಂದ ಎಲ್ಲ ಒಂದು ಬಟ್ಲಿಗೆ ನೀಟಾಗೆಲ್ಲ ತಕ್ಕೊಳ್ಳೋಣ.
ಈಗ ನೋಡಿ, ಅದಕ್ಕೆ ಕಡಲೆ ಪುಡಿ ಹಾಕ್ತಾಯಿದ್ದೀನಿ. ಕಡಲೆನ ಪುಡಿ ಮಾಡಿಟ್ಕೊಂಡಿದ್ದೆ. ಈಗ 2 ಮೊಟ್ಟೆ ಹಾಕ್ತಾಯಿದ್ದೀನಿ. ಈಗ ಎರಡನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಕಡಲೆ ಪುಡಿ, ಮೊಟ್ಟೆ ಮತ್ತು ಕೈಮಾ ಎರಡು ನೀಟಾಗಿ ಮಿಕ್ಸ್ ಆಗಬೇಕು. ನೋಡಿ, ನೀಟಾಗಿ ಮಿಕ್ಸ್ ಆಯಿತು. ಈಗ ನೀಟಾಗಿ ಮಿಕ್ಸ್ ಆದಮೇಲೆ ನೀಟಾಗಿ ಒಂದು ಸಣ್ಣ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆ ಮಾಡಿ. ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ. ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೊಳ್ಳಿ. ನೀವು ಸಣ್ಣಗೆ ಬೇಕಾ ಸಣ್ಣ ಮಾಡ್ಕೊಳ್ಳಿ, ದೊಡ್ಡದು ಬೇಕಾ ದೊಡ್ಡದು ಮಾಡ್ಕೊಳ್ಳಿ. ಈಗೆಲ್ಲನೂ ಹಂಗೆ ಉಂಡೆ ಮಾಡಿಟ್ಕೊಂಡ ಈಗೆಲ್ಲ ಆಯಿತು. ಎಲ್ಲ ಉಂಡೆನೂ ಮಾಡಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ರುಚಿಯಾಗಿರುತ್ತೆ. ಉಂಡೆಗೂ ಉಪ್ಪು ಹಾಕಿರ್ತೀವಲ್ಲ, ಹಂಗಾಗಿ ರುಚಿಯಾಗಿರುತ್ತೆ. ಈಗ ಸಾಂಬಾರು ಕುದೀತಾ ಇದೆ. ಈಗ ಒಂದು ಕಡೆ ಸಾಂಬಾರು ಕುದೀತಾ ಇತ್ತು, ಆಗಿದೆ ಸಾಂಬಾರು ಕುದ್ದಿ. ಈಗ ರುಚಿ ನೋಡ್ತಾ ಇದ್ದೀನಿ, ಉಪ್ಪು ಸರಿಯಾಗಿದೆ. ಇವಾಗ ಉಂಡೆ ಎಲ್ಲನೂ ಹಾಕ್ಕೊಳ್ಳೋಣ ಸಾಂಬಾರಿಗೆ. ಕುದೀತಾ ಇದೆ ನೋಡಿ ಸಾಂಬಾರು. ಬಿಸಿ ಬಿಸಿ ಕುದೀತಾ ಇರಲಿ, ಉರಿ ಜಾಸ್ತಿನೇ ಇರಲಿ, ಹಾಗೆ ಹಾಕ್ಕೊಳ್ಳಿ, ನೀಟಾಗಿ ಬೇಯುತ್ತೆ. ಈಗೆಲ್ಲ ಒಂದು ಸೈಡ್ ನೀಟಾಗಿ ಸುತ್ತ ಹಾಕ್ಕೊಳ್ಳೋಣ. ಅದಕ್ಕೆ ಹೇಳಿದ್ದು ಅಗಲ ಬಾಯಿ ಪಾತ್ರೆ ಬೇಕು ಅಂತ. ಏಕೆಂದರೆ ಅಗಲಾಗಿದ್ದರೆ ನೀಟಾಗಿ ಸುತ್ತ ಹಾಕೊಬೋದು ಉಂಡೆನ, ಒಂದ್ರ ಮೇಲೆ ಒಂದು ಕೂರಬಾರ್ದು. ಅದು ನೀಟಾಗಿ ಬೇಯೋಕ್ಕೆ ಸರಿ ಜಾಗ ಆಗಲ್ಲ, ಅದಕ್ಕೋಸ್ಕರ ಅಗಲ ಬಾಯಿನ ತೊಗೋಬೇಕು ಪಾತ್ರೆ. ಈಗೆಲ್ಲ ಉಂಡೆ ಹಾಕಿದ್ದೀನಿ. ಈಗೆಲ್ಲ ಉಂಡೆ ಹಾಕೋದು ಒಂದು ಪ್ಲೇಟ್ ಮುಚ್ಚಿ ಒಂದು 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ ಬೆಂದಿದೆ. ಒಂದು ಕಾಲು ಗಂಟೆ ಬೇಯಿಸ್ಕೊಂಡಿದ್ದೀನಿ. ನೀಟಾಗಿ ಕುದೀತಾ ಇದೆ ನೋಡಿ. ಉಂಡೆ ಎಲ್ಲ ಬೆಂದಿದ್ರೆ ತೇಲುತ್ತೆ ಮೇಲ್ಗಡೆ, ಬೆಂದಿಲ್ಲ ಅಂದರೆ ಒಳಗಡೆನೇ ಕೂರುತ್ತೆ. ನೋಡಿ ತೇಲ್ತಾ ಇದೆ ಉಂಡೆ ಎಲ್ಲ, ಚೆನ್ನಾಗಿ ಬೆಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನಾವು ಹಾಕಿದ್ದು ಒಂದು ಸ್ವಲ್ಪ ಚೂರು ಹಿಗ್ಗಿರುತ್ತೆ, ಸ್ವಲ್ಪ ದಪ್ಪ ಆಗಿರುತ್ತೆ ಉಂಡೆ. ಈಗ ಆಗಿದೆ, ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ. ನಾನು ಮುದ್ದೆ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಟೇಸ್ಟ್ ಮಾಡಿ ಹೇಳ್ತಾರೆ ಹೇಗಿದೆ ಅಂತ. ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಎಲ್ಲರಿಗೂ ಧನ್ಯವಾದಗಳು.